Hello friends, welcome to our channel. ಇಂದಿನ ನಮ್ಮ ಚರ್ಚೆಯ ವಿಷಯ ಧನಾತ್ಮಕ ಚಿಂತನೆಯ ಶಕ್ತಿ. ನಾವು ಪ್ರತಿದಿನ ಜೀವನದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸುತ್ತೇವೆ. ಕೆಲವು ಸಮಸ್ಯೆಗಳು ಸುಲಭವಾಗಿ ಪರಿಹಾರವಾಗುತ್ತವೆ, ಆದರೆ ಕೆಲವು ನಮ್ಮ ಮನಸ್ಸನ್ನು ಕುಗ್ಗಿಸುತ್ತವೆ. ಅಷ್ಟೇ ಸಮಯದಲ್ಲಿ ಧನಾತ್ಮಕ ಚಿಂತನೆ ನಮ್ಮನ್ನು ಮತ್ತೆ ಎದ್ದೇಳುವಂತೆ ಮಾಡುತ್ತದೆ. ಇಂದು ನಾವು ತಿಳಿಯಲಿರುವುದು ಧನಾತ್ಮಕ ಚಿಂತನೆ ಎಂದರೇನು, ಇದರ ವೈಜ್ಞಾನಿಕ ಮತ್ತು ಮಾನಸಿಕ ಲಾಭಗಳು ಯಾವ್ಯಾವು, ಇತಿಹಾಸ ಮತ್ತು ನಿಜ ಜೀವನದ ಉದಾಹರಣೆಗಳು, ಧನಾತ್ಮಕ ಚಿಂತನೆಯನ್ನು ಹೇಗೆ ಅಭ್ಯಾಸ ಮಾಡಬಹುದು ಎಂಬುದನ್ನು, ನಕಾರಾತ್ಮಕತೆಯನ್ನು ಹೇಗೆ ಜಯಿಸಬಹುದು ಎಂಬ ವಿಷಯಗಳನ್ನು ನಾವು ಇಂದಿನ ಈ ವಿಡಿಯೋದಲ್ಲಿ ತಿಳಿಯುತ್ತೇವೆ. What is positive thinking ಅಂದರೆ ಧನಾತ್ಮಕ ಚಿಂತನೆ ಎಂದರೇನು ಎಂಬುದನ್ನು ತಿಳಿಯೋಣ. ಧನಾತ್ಮಕ ಚಿಂತನೆ ಎಂದರೆ ಸಮಸ್ಯೆಗಳನ್ನು ನಿರ್ಲಕ್ಷಿಸುವುದು ಅಲ್ಲ. ಅದರ ಅರ್ಥ ಕಷ್ಟ ಬಂದಾಗಲೂ ಪರಿಹಾರ ಹುಡುಕುವುದು, ಭವಿಷ್ಯದ ಮೇಲೆ ನಂಬಿಕೆ ಇಡುವುದು, ಇದು ಕಳೆಯುತ್ತದೆ ಎಂಬ ದೃಢ ಮನೋಭಾವವನ್ನು ಹೊಂದುವುದು ಆಗಿದೆ. ಉದಾಹರಣೆಗೆ, ಮಳೆ ಬಂದರೆ ಕೆಲವರು "ಆಯ್, ಕೆಲಸ ಹಾಳಾಗಿದೆ" ಎಂದು ಅಸಹನೆ ಪಡುತ್ತಾರೆ. ಆದರೆ ಕೆಲವರು "ಇದು ರೈತರಿಗೆ ಆಶೀರ್ವಾದ, ನಾಳೆ ಹಸಿರು ಹೊಲಗಳನ್ನು ನೋಡಬಹುದು" ಎಂದು ಖುಷಿ ಪಡುತ್ತಾರೆ. ಅಂದರೆ ಘಟನೆ ಒಂದೇ, ಆದರೂ ಚಿಂತನೆಯ ರೀತಿ ವಿಭಿನ್ನ. ಧನಾತ್ಮಕ ಮನೋಭಾವ ಜೀವನದ ಗುಣಮಟ್ಟವನ್ನು ಬದಲಿಸುತ್ತದೆ. ವೈಜ್ಞಾನಿಕ ಲಾಭಗಳು. ಧನಾತ್ಮಕ ಚಿಂತನೆಯಿಂದಾಗುವ ವೈಜ್ಞಾನಿಕ ಲಾಭಗಳು ಯಾವ್ಯಾವು ಅಂದರೆ, ವಿಜ್ಞಾನಿಗಳು ಅನೇಕ ಸಂಶೋಧನೆಗಳನ್ನು ಮಾಡಿದ್ದಾರೆ. ಅವ ಮಾಡಿದಂಥ ಸಂಶೋಧನೆಯಿಂದ ಅವರು ಪಡೆದುಕೊಂಡಂತಹ ಫಲಿತಾಂಶಗಳು ಆಶ್ಚರ್ಯಕರವಾಗಿವೆ. ಮೊದಲನೆಯದು, ಧನಾತ್ಮಕ ಚಿಂತನೆ ಒತ್ತಡವನ್ನು ಕಡಿಮೆ ಮಾಡುತ್ತದೆ, ನಿಮ್ಮ ಸ್ಟ್ರೆಸ್ಸನ್ನು ಕಡಿಮೆ ಮಾಡುತ್ತದೆ ಮತ್ತು ನಿಮ್ಮ ರೋಗ ನಿರೋಧಕ ಶಕ್ತಿಯನ್ನು ಸಹ ಹೆಚ್ಚಿಸುತ್ತದೆ. ಹೃದಯದ ಆರೋಗ್ಯವನ್ನು ಸುಧಾರಿಸುತ್ತದೆ. ಬಾಳಿನ ಅವಧಿಯನ್ನು ಸಹ ಹೆಚ್ಚಿಸುತ್ತದೆ, ಅಂದರೆ ನಿಮ್ಮ ಆಯುಷ್ಯವನ್ನು ದುಪ್ಪಟ್ಟು ಹೆಚ್ಚಿಸುತ್ತದೆ. ಒಂದು ಅಧ್ಯಯನದಲ್ಲಿ ಕಂಡು ಬಂದಂತೆ ಧನಾತ್ಮಕ ಮನೋಭಾವ ಹೊಂದಿರುವವರು ಶಸ್ತ್ರಚಿಕಿತ್ಸೆಯ ನಂತರ ಬೇಗ ಗುಣಮುಖರಾಗುತ್ತಾರೆ. ನಾವು ದಿನನಿತ್ಯವೂ ಚಿಂತಿಸುವ ಪ್ರಕಾರ ನಮ್ಮ ದೇಹದಲ್ಲಿನ ಹಾರ್ಮೋನ್ಗಳು ಬದಲಾಗುತ್ತವೆ. ನಾನು ಮಾಡಬಹುದು ಎಂಬ ಚಿಂತನೆ ದೇಹದಲ್ಲಿ ಶಕ್ತಿ ತುಂಬುತ್ತದೆ. ನಾನು ಅಸಹಾಯಕ ಎಂಬ ಚಿಂತನೆ ದೇಹವನ್ನು ದುರ್ಬಲಗೊಳಿಸುತ್ತದೆ. ನಿಜ ಜೀವನದ ಉದಾಹರಣೆಗಳು. ಇತಿಹಾಸದಲ್ಲಿ ಧನಾತ್ಮಕ ಚಿಂತನೆಯ ಶಕ್ತಿಯಿಂದ ಮಹಾನ್ ಸಾಧನೆ ಮಾಡಿದವರಿದ್ದಾರೆ. ಮೊದಲನೆಯದವರು ಥಾಮಸ್ ಎಡಿಸನ್. ಸಾವಿರಾರು ಬಾರಿ ವಿದ್ಯುತ್ ದೀಪ ಪ್ರಯೋಗದಲ್ಲಿ ವಿಫಲರಾದರು. ಆದರೆ ಅವರು ಹೇಳಿದರು, "ನಾನು ಸೋಲಿಲ್ಲ, ಸೋಲಿಲ್ಲ, ಬೆಳಕು ಬರದ ಸಾವಿರ ಮಾರ್ಗಗಳನ್ನು ಕಂಡು ಹಿಡಿದಿದ್ದೇನೆ ಎಂದು ಅವರು ತಮ್ಮ ಮಾತಿನ ಮುಖಾಂತರ ವ್ಯಕ್ತಪಡಿಸಿದರು. ಕೊನೆಗೆ ಯಶಸ್ವಿಯಾದರು. ಎರಡನೇದಾಗಿ ಅಬ್ರಹಾಂ ಲಿಂಕನ್. ಅನೇಕ ಚುನಾವಣೆಯಲ್ಲಿ ಸೋತರು, ಕೊನೆಗೆ ಅಮೆರಿಕಾದ ರಾಷ್ಟ್ರಪತಿಯಾದರು. ಇದು ಸಹ ಪಾಸಿಟಿವ್ ಥಿಂಕಿಂಗ್ನ ಒಂದು ಉದಾಹರಣೆ. ನಮ್ಮ ದೇಶದಲ್ಲಿಯೂ ಅನೇಕ ಸ್ವತಂತ್ರ ಹೋರಾಟಗಾರರು ಕಷ್ಟವನ್ನು ಧನಾತ್ಮಕ ಮನೋಭಾವದಿಂದ ಎದುರಿಸಿದವರಿದ್ದಾರೆ. ಈ ಕಥೆಗಳು ನಮಗೆ ತಿಳಿಸುವುದೇನೆಂದರೆ, ಧನಾತ್ಮಕ ಚಿಂತನೆಯು ಕೇವಲ ಮಾತಲ್ಲ, ಅದು ಇತಿಹಾಸ ಬದಲಾಯಿಸುವ ಶಕ್ತಿಯಾಗಿದೆ. ಧನಾತ್ಮಕ ಚಿಂತನೆ ಅಭ್ಯಾಸ ಮಾಡುವ ವಿಧಾನಗಳನ್ನು ನೋಡೋಣ. ಧನಾತ್ಮಕ ಚಿಂತನೆ ಅಂದರೆ ಪಾಸಿಟಿವ್ ಥಿಂಕಿಂಗ್ ಸಹಜವಾಗಿ ಬರೋದಿಲ್ಲ, ಅದನ್ನು ಅಭ್ಯಾಸ ಮಾಡಬೇಕು, ಅದನ್ನು ರೂಢಿಗತವಾಗಿ ಮಾಡಿಕೊಳ್ಳಬೇಕು. ಇದನ್ನು ರೂಢಿಗತ ಮಾಡಿಕೊಳ್ಳಲು, ಬೆಳೆಸಲು ಕೆಲವು ಸಲಹೆಗಳಿವೆ. ಅವುಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೆಯದು, ದಿನವನ್ನು ಕೃತಜ್ಞತೆಯಿಂದ ಪ್ರಾರಂಭಿಸಿ. ಅಂದರೆ ಬೆಳಗ್ಗೆ ಎದ್ದ ಕೂಡಲೇ ನಾನು ಬದುಕಿದ್ದೇನೆ, ನನಗೆ ಕುಟುಂಬವಿದೆ ಎಂದು ಧನ್ಯತೆ ತಿಳಿಸಿ. ಎರಡನೆಯದು, ನಕಾರಾತ್ಮಕ ಸ್ವಭಾಷೆಯನ್ನು ಬದಲಿಸಿ. ನಾನು ಆಗಲಾರೆ, ನನ್ನಿಂದಾಗದು ಎಂದು ಹೇಳುವ ಬದಲು ನಾನು ಪ್ರಯತ್ನಿಸುತ್ತೇನೆ ಎಂದು ಹೇಳಿ. ಮೂರನೆಯದು, ಧನಾತ್ಮಕ ಜನರ ಜೊತೆಗಿರಿ. ನಾವು ಯಾರ ಜೊತೆ ಸಮಯ ಕಳೆಯುತ್ತೇವೆ ಅವರ ಚಿಂತನೆ ನಮ್ಮ ಮೇಲೆ ಗಾಢವಾದ ಪರಿಣಾಮ ಬೀರುತ್ತವೆ. ನೀವು ಧನಾತ್ಮಕ ಚಿಂತನೆ ಮಾಡುವ ಜನರ ಜೊತೆ ಹೆಚ್ಚಾಗಿರಿ. ನಾಲ್ಕನೆಯದು, ಗುರಿಗಳನ್ನು ದೃಶ್ಯೀಕರಿಸಿ. ನಿಮ್ಮ ಕನಸುಗಳನ್ನು ಮನಸ್ಸಿನಲ್ಲಿ ಸ್ಪಷ್ಟವಾಗಿ ಚಿತ್ರಿಸಿ, ಊಹಿಸಿಕೊಳ್ಳಿ ಮತ್ತು ವಿಜುವಲೈಸೇಷನ್ ಅನ್ನು ಮಾಡಿಕೊಳ್ಳಿ. ಐದನೇದು, ಧ್ಯಾನ ಮತ್ತು ಪ್ರಾರ್ಥನೆ. ಮನಸ್ಸಿಗೆ ಶಾಂತಿ ಕೊಟ್ಟು ನಂಬಿಕೆಯನ್ನು ಬಲಪಡಿಸುತ್ತದೆ. ಧ್ಯಾನವನ್ನು ದಿನ ಮಾಡಿ, ಅದೇ ರೀತಿ ಪ್ರಾರ್ಥನೆಯನ್ನು ಸಹ ಮನಸ್ಸಿನಲ್ಲಿ ಮಾಡಿಕೊಳ್ಳಿ. ನಕಾರಾತ್ಮಕ ಚಿಂತನೆಯನ್ನು ಜಯಿಸುವುದು. ನಕಾರಾತ್ಮಕತೆ ಚಿಂತನೆಯನ್ನು ಹೇಗೆ ಜಯಿಸುವುದು ಎಂಬುದನ್ನು ನೋಡೋಣ. ಜೀವನದಲ್ಲಿ ನಕಾರಾತ್ಮಕತೆ ಸಹಜ, ಅಂದರೆ ನೆಗೆಟಿವಿಟಿ ಸಹಜ, ಆದರೆ ಅದು ನಮ್ಮನ್ನು ಹಿಡಿದುಕೊಳ್ಳಬಾರದು. ನಕಾರಾತ್ಮಕ ಚಿಂತನೆ ಬಂದಾಗ ಉಸಿರೆಳೆದು ತಾಳ್ಮೆಯಿಂದ ಇರಿ. ಇದರಿಂದ ನಾನು ಏನು ಕಲಿಯಬಹುದು ಎಂದು ನಿಮಗೆ ನೀವೇ ಕೇಳಿಕೊಳ್ಳಿ. ಸಮಸ್ಯೆಯನ್ನು ಶತ್ರುವೆಂದು ನೋಡುವ ಬದಲು ಅದನ್ನು ಶಿಕ್ಷಕನೆಂದು ನೋಡಿ. ಉದಾಹರಣೆಗೆ, ಪರೀಕ್ಷೆಯಲ್ಲಿ ಅಲ್ಪ ಅಂಕ ಬಂದರೆ ನಾನು ನಿಷ್ಪ್ರಯೋಜಕ ಎಂದುಕೊಳ್ಳಬೇಡಿ. ಬದಲಿಗೆ ಇನ್ನಷ್ಟು ಅಧ್ಯಯನ ಮಾಡಬೇಕು ಎಂಬ ಪಾಠವನ್ನು ನೀವು ಕಲಿಯಿರಿ. ಸ್ನೇಹಿತರೆ, ಧನಾತ್ಮಕ ಚಿಂತನೆ ಯಾವುದೇ ಮಾಯೆಯಲ್ಲ, ಅದು ಒಂದು ಜೀವನ ಶೈಲಿ. ನಾವು ಪ್ರತಿದಿನ ಧನಾತ್ಮಕವಾಗಿ ಯೋಚಿಸಿದರೆ ನಮ್ಮ ಆರೋಗ್ಯ ಸುಧಾರಿಸುತ್ತದೆ, ನಮ್ಮ ಸಂಬಂಧಗಳು ಉತ್ತಮವಾಗುತ್ತವೆ, ಯಶಸ್ಸಿಗೆ ದಾರಿಗಳು ತೆರೆಯುತ್ತವೆ ಒಂದು ಮಾತು ನೆನಪಿಡಿ, ನಿಮ್ಮ ಚಿಂತನೆಗಳು ನಿಮ್ಮ ವಾಸ್ತವಿಕತೆಯನ್ನು ರೂಪಿಸುತ್ತವೆ. ಆದ್ದರಿಂದ ಯಾವ ಪರಿಸ್ಥಿತಿಯಲ್ಲಿದ್ದರೂ ಧನಾತ್ಮಕವಾಗಿ ಯೋಚಿಸಿ, ಜೀವನದತ್ತ ನಗುಮುಖದಿಂದ ಎದುರಿಸಿ. ಅದ್ಭುತ ಭವಿಷ್ಯ ನಿಮಗಾಗಿ ಕಾದಿದೆ. ಧನ್ಯವಾದಗಳು ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.